ನಮಸ್ಕಾರ ವೀಕ್ಷಕರೇ. ಸೊ ಗುರುವರೇ, ನೀವು ಸಾಕಷ್ಟು ಒಂದಷ್ಟು ನೆಗೆಟಿವ್ಗಳಿಗೆ ಸಂಬಂಧಪಟ್ಟಂತೆ ಪರಿಹಾರ ಪೂಜೆಗಳು ಮಾಡ್ತೀರಾ.
ಹೌದು.
ಮೊನ್ನೆ ನೀವು ಮಾತಾಡಬೇಕಾದ್ರೆ ಹೇಳಿದ್ರೆ ಕೆಲವೊಂದಷ್ಟು ಲ್ಯಾಂಡ್ಗಳಿಗೆ ಇಲ್ಲ ಸೈಟ್ಗಳಿಗೆ ಇಲ್ಲ ಕೆಲವೊಂದು ಬಿಲ್ಡಿಂಗುಗಳು, ಮನೆಗಳು ಕಟ್ಟಿರೋವು ಇಲ್ಲ ಲೇಔಟ್ಗಳಲ್ಲಿ.
ಹೌದು ಹೌದು
ಸೊ ಸಾಕಷ್ಟು ಬಿಲ್ಡರ್ಸ್ಗಳು ಲೇಔಟ್ಗಳು ಮಾಡಿ ಸೈಟ್ಗಳನ್ನ ಸೇಲ್ ಮಾಡೋದಕ್ಕೆ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಟರು ಕೂಡ ಕೆಲವೊಂದೊಂದು ಸರಿ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ ಜನ.
ಹೌದು ಆಗ್ತಿರಲ್ಲ. ಹೌದು
ಮತ್ತು ಅಲ್ಲಿ ಸೈಟ್ಗಳು ಸೇಲ್ ಆಗಲ್ಲ, ಕನ್ವೆ ಇರ್ತದೆ, ರೋಡ್ ಇರ್ತವೆ, ಎಲ್ಲ ಫೆಸಿಲಿಟೀಸ್ ಏನೆಲ್ಲ ಬೇಕಿದೆ ಅವಶ್ಯಕತೆ ಇರೋದೆಲ್ಲ ಮಾಡಿದರೂ ಜನ ಅಲ್ಲಿ ಪರ್ಚೇಸ್ ಮಾಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ.
ಹೌದು ಹೌದು
ಇದು leaout ಆಗ್ಬೋದು, land ಆಗ್ಬೋದು, ಸಿಂಗಲ್ ಸೈಟ್ಗಳು ಇವೆಲ್ಲ ಓಕೆ, ರಿಯಲ್ ಎಸ್ಟೇಟ್ ಅಂತ ಇಟ್ಕೊಳ್ಳೋಣ.
ಹೌದು
ಸೊ ಇವುಗಳಲ್ಲಿ ಕೂಡ ಒಂದಷ್ಟು ತೊಂದರೆಗಳಾಗ್ತವೆ ಮತ್ತು ಅವುಗಳಿಗೆ ಪರಿಹಾರ ಮಾರ್ಗಗಳಿದ್ದಾವೆ ಅಂತ ಹೇಳಿದ್ರಿ, ಅವುಗಳದ್ದು ಡೀಟೇಲಾಗಿ ತಿಳಿಸ್ಕೊಡಿ.
ಹೌದು. ಓಕೆ. ಇನ್ನೊಂದೇನಂತಂದರೆ, ಈಗ ಹೊಸ ವಿದ್ಯೆ ನಾನು ಸ್ಟಾರ್ಟ್ ಮಾಡಿರೋದ್ರಿಂದ ಇದನ್ನು ಈಗ ಚಾಲ್ತಿಗೆ ತೊಗೊಂಡಿದ್ದೀನಿ. ಎರಡು ಅದರಲ್ಲಿ ಹಳೆಯ ಎಪಿಸೋಡ್ದೊಂದು ನಾನು ವಸ್ತುಗಳನ್ನ ತೆಗೆದುಕೊಡೋದು, ಮತ್ತು ಇದು ಕೂಡ ಲೇಟೆಸ್ಟ್ ನಾನು ಈಗ ನಾನು ಕಲ್ತಿರೋ ವಿದ್ಯೆಯಲ್ಲಿ ಇದನ್ನು ತರ್ತಿದ್ದೀನಿ.
ಹ್ಞೂ
ಈ ಸೈಟಿನ ವಿಚಾರ ತಗೊಂಡಾಗ ಒಂದು ಐದಾರು ವರ್ಷಗಳು ಆರು ವರ್ಷಗಳವರೆಗೂ ಕೆಲವೊಂದು ಕೆಲಸಗಳು ನಡೆದಿರಲ್ಲ.
ಹ್ಞೂ
ಸೇಲ್ ಮಾಡೋಕ್ಕೆ ಹೋದಾಗ ಅವರು ಒಂದು ದುಡ್ಡಿಂದು ಒಂದು ವಿಚಾರ ಎಷ್ಟಿರುತ್ತಲ್ಲ, ಅವ್ರ ಮನಸ್ಸಲ್ಲಿರೋಷ್ಟು ದುಡ್ಡಿಗೆ ಸಿಗಲ್ಲ, ಸೇಲ್ ಆಗಲ್ಲ.
ಹ್ಞೂ
ಪೇಪರೆಲ್ಲ ಸರಿ ಇರುತ್ತೆ, ಫ್ಯಾಮಿಲಿ ತಕರಾರುಗಳಿರ್ತವೆ, ಫ್ಯಾಮಿಲಿ ತಕರಾರುಗಳಿಂದ ಕೋರ್ಟ್ ಕೊಟ್ಟೋಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಈಗ ಇನ್ನೊಂದೇನಂತಂದರೆ, ಕೋರ್ಟ್ ವಿಚಾರದ್ದು ಕೋರ್ಟ್ ಮೆಟ್ಲು ಹತ್ತಿರುವಂಥ ಕೆಲಸಗಳು ನಾನು ಅಟೆಂಡ್ ಮಾಡಲ್ಲ ಈ ಸೈಟಿನ ವಿಷಯಕ್ಕೆ. ನಾನು ಕೋರ್ಟ್ಗೆ ಹೋಗಿಲ್ಲ ಅಥವಾ ಪೇಪರ್ಗಳೆಲ್ಲ ನೀಟಾಗಿ ಚೆನ್ನಾಗಿದೆ, ಕೋರ್ಟ್ಗೆ ನಾವೇನು ಹೋಗಿಲ್ಲ, ನಾವು ಕೂತ್ಕೊಂಡು ಮಾತಾಡ್ತಿರೋದ್ರಲ್ಲಿ ನಾವು ನಮ್ಮ ಜೊತೆಗಿರೋರು ಕನ್ವಿನ್ಸ್ ಆಗ್ತಾಯಿಲ್ಲ ಸರಿಯಾಗಿ.
ಓಕೆ. ಹ್ಞೂ
ಆ ಥರ ಕನ್ವಿನ್ಸ್ ಆಗಿ ಅವ್ರು ನಮ್ಮ ಲೆಕ್ಕಾಚಾರಕ್ಕೆ ಬಂದು ಕೂತ್ಕೊಂಡು ನಾವು ಭಾಗ ಮಾಡಿಕೊಂಡು ನಾವು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡು ಅನ್ಕೊತಿದ್ದೆ.
ಹ್ಞೂ
ಯಾಕಂದರೆ ಎಷ್ಟೋ ಜನಗಳೀಗ ಸಂಬಂಧಿಕರುಗಳು ಜಾಗದ ವಿಷಯಕ್ಕೋಸ್ಕರ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಸಂಬಂಧಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಒಂದು ದುಡ್ಡಿನ ವಿಷಯಕ್ಕೆ ಎಷ್ಟು ದಿವಸ ಅಂತ ಬದುಕ್ಬಿಡ್ಬೋದು, ಎಷ್ಟು ವರ್ಷ ಬದುಕ್ಬಿಡ್ಬೋದು ಸರ್ ಒಬ್ಬ ಮನುಷ್ಯ. ದುಡ್ಡಿನ ವಿಷಯ ಕಿತ್ತಾಡ್ಕೊಂಡು ಆಸ್ತಿ ವಿಷಯ ಕಿತ್ತಾಡ್ಕೊಳ್ಳೋದ್ರಲ್ಲಿ ಪ್ರಯೋಜನ ಇಲ್ಲ.
ಹೌದು. ಹ್ಞೂ
ಏನಾದರೂ ಸೈಟುಗಳು ಅಥವಾ ಎಷ್ಟೇ ದೊಡ್ಡ ಜಮೀನು, ಎಷ್ಟು ದೊಡ್ಡ ವ್ಯಾಲ್ಯೂ ಆಗಿರ್ಬೋದು, ಅದು ನೂರು ಕೋಟಿ, ಇನ್ನೂರು ಕೋಟಿ, ಮುನ್ನೂರು ಕೋಟಿ ಆಗಿರ್ಬೋದು, ಎಷ್ಟೇ ದೊಡ್ಡ ವ್ಯಾಲ್ಯೂ ಇದ್ದರೂ ಕೂಡ ಆ ಡಾಕ್ಯುಮೆಂಟ್ಸು ಸರಿ ಇದ್ದರೆ, ಜನಗಳು ಕನ್ವಿನ್ಸ್ ಆಗ್ತಿಲ್ಲ ಅಂತಂದಾಗ, ಅಟ್ರ್ಯಾಕ್ಷನ್ ಆಗ್ತಿಲ್ಲ, ಯಾರೋ ಒಬ್ಬರು ಬರ್ತಾ ಇಲ್ಲ ಕಸ್ಟಮರು ಅಂತಂದಾಗ, ಜನಗಳು ಕಟ್ಟ ಬಂದು ಕಸ್ಟಮರ್ಗಳು ಬಂದು ನಿಮಗೆ land ತೊಗೊಳ್ಳೋದು ಅಥವಾ ಕಟ್ಟಿರೋ ಬಿಲ್ಡಿಂಗು ಅಥವಾ ಸೇಲ್ ಮಾಡಬೇಕು ಅಥವಾ ತೊಗೋಬೇಕು, ಈ ಥರದ ವಿಚಾರಗಳನ್ನ ಹತ್ರ ಇದೆ, ಅದು ಕೆಲಸ ಮಾಡಿಕೊಡಿ ಅಂತಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಟ್ಟಿದ್ದೀನಿ ಅದನ್ನು.
ಹ್ಞೂ ಹ್ಞೂ
ಕನಕಪುರ ರೋಡಲ್ಲಿ ಕ ಕೊತ್ತೂರು ದಿನೇ ಅಂತ ಕೇಳಿರ್ಬೋದು, ಅವರು ಲೈನಿಗೆ ತೆಗಿಯ ಸಿಕ್ಕಲಿಲ್ಲ, ಇಲ್ಲಾಂದರೆ ಅವ್ರನ್ನ ತೊಗೊಳ್ತಿದ್ದೆ.
ಹ್ಞೂ ಹ್ಞೂ
ಐದು ವರ್ಷದಿಂದವರೆಗೂ ಅವರು ಸೇಲ್ ಮಾಡೋಕ್ಕಾಗಲಿಲ್ಲ ಜಮೀನ, ಸಾರಿ ಒಂದು ಬಿಲ್ಡಿಂಗ್ನ, ಇಂಡಿಪೆಂಡೆಂಟ್ ಹೌಸ್ ಅದು, ಬಾಡಿಗೆಗೆ ಕೊಟ್ಟಿರ್ತಾರೆ ಒಂದು ಮೂರ್ನಾಲ್ಕು ಮನೆಗಳನ್ನು, ಅವರು ಒಂದು ಫ್ಲೋರಲ್ಲಿ ಇರ್ತಾರೆ.
ಹ್ಞೂ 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 ಹ್ಞೂ
ತುಂಬ ಕಷ್ಟ ಮನೇಲಿ, ಅನಾರೋಗ್ಯಗಳು ಹಿರಿಯರಿಗೆ. ಈ ಥರ ಇರೋಂಥ ಪರಿಸ್ಥಿತಿಲಿ ಅವ್ರ ಮನೆಗಳಲ್ಲಿ ಹೋಗಿ ನಾನು ಅವ್ರ ಮನೇಲೇ ಒಂದು ಸಣ್ಣ ಪೂಜೆ ಅಂತ ಒಂದು ಅಲ್ಲಿ ಒಂದು ರಿಲೀಫ್ ಆಗಬೇಕು ಅನ್ನೋ ಒಂದು ಕಾರ್ಯ ಇರುತ್ತೆ, ನಮ್ಮ ಕೈಯಿಂದ ಆಗುವಂಥ ಕಾರ್ಯಗಳಿರ್ತವೆ. ಒಂದು ಪೂಜೆ ಕಾರ್ಯ ತುಂಬ ಸಣ್ಣದಾಗಿ ಅದನ್ನು ಮಾಡಿಕೊಟ್ಬಿಟ್ಟು, ಅದು ಸಣ್ಣದಂತ ನಿಮಗೆ ಕಾಣಿದ್ರು ಕೂಡ ಅದ್ರ ಪ್ರಭಾವ ಅತಿ ಶಕ್ತಿಶಾಲಿ ಇರುತ್ತೆ ಅದು.
ಹ್ಞೂ ಹ್ಞೂ
ಅದು ಅದಾದಮೇಲೆ ಒಂದು ಮೂರು ಸತಿ ವಿಸಿಟಲ್ಲಿ ಒಂದು ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳು ಏನೇ ಒಂದು ಪರಿಸ್ಥಿತಿ ಇದ್ದರೂ ಕೂಡ, ಎಷ್ಟೇ ಕಷ್ಟ ಇದ್ದರೂ ಕೂಡ ಒಂದೂವರೆ ಎರಡು ತಿಂಗಳಲ್ಲಿ ಆಗದೇ ಇರುವಂಥ ಕೆಲಸಗಳು ಒಂದೂವರೆ ತಿಂಗಳಲ್ಲಿ ಆಗ್ತದೆ.
ಹ್ಞೂ
ಈ ಜಾಗದ ವಿಷಯ ಬಂದಾಗ ಅದನ್ನು ಕೊತ್ನೂರು ದಿನಲ್ಲಿ, ಹೌದು, ಕೊತ್ನೂರು ದಿನಲ್ಲಿ ಒಂದು ಜಾಗ ಇದೇ ಥರ ಸೇಲ್ ಆಗಬೇಕಾಗಿತ್ತು ಸರ್.
ಸೊ ಅದು ಸೊ ಸೇಲ್ ಆಗ್ತವೆ. ಹ್ಞೂ
ಒಂದು ಒಂದು ಎರಡು ಕೋಟಿ ಹದಿನೈದು ಲಕ್ಷಕ್ಕೆ ಅವರು ಇಟ್ಟಿದ್ದಿದ್ದು, ಪ್ರೈಸ್ನ ಇಟ್ಟಿದ್ದಿದ್ದು.
ಹ್ಞೂ ಹ್ಞೂ
ಅವ್ರಿಗೆ ಆಲ್ರೆಡಿ ಒಂದು ಒಂದು ಕೋಟಿ ಒಂದು ಕಾಲು ಒಂದೂವರೆವರೆಗೂ ಸಾಲ ಇರೋದ್ರಿಂದ ಆಮೇಲೆ ನಾವು ಏನು ಹೇಳಿದ್ವಿ, ಅದ್ರಲ್ಲಿ ಇರುವಂಥ ಒಂದು ಪ್ರಭಾವದಿಂದ ಕಮ್ಮಿ ಅಂದರೆ ಇವರು ಋಣದಲ್ಲಿ ಎಷ್ಟು ಸಿಗಬೇಕಾಯ್ತೋ ಅಷ್ಟೇ ಸಿಕ್ಕಿತ್ತದು.
ಹ್ಞೂ
ಒಂದು ಎಪ್ಪತ್ತು ಒಂದು ಅರವತ್ತುವರೆಗೂ ಬರುತ್ತೆ ಅಂತ ಹೇಳಿದ್ವಿ. ಒಂದು ಅರವತ್ತರವರೆಗೂ ಬಂತು, ಒಂದು ಎಪ್ಪತ್ತು ಒಂದು ಅರವತ್ತರವರೆಗೂ ಬಂತು.
ಹ್ಞೂ ಹ್ಞೂ
ಅದಾದಮೇಲೆ ಅವರು ಸೇಲ್ ಮಾಡಿಕೊಂಡ್ರು. ಕರೆಕ್ಟಾಗಿ ಒಂದು ತಿಂಗಳು ಇಪ್ಪತ್ತೇಳು ದಿವಸ, ಇಪ್ಪತ್ತೈದು ದಿವಸ ಇಪ್ಪತ್ತೇಳು ದಿವಸ ಅಂದರೆ ಒಂದೂವರೆ ತಿಂಗಳು, ಈ ಒಂದೂವರೆ ತಿಂಗಳು ಗ್ಯಾಪಲ್ಲೇ ಅವ್ರಿಗೆ ಸೇಲು ಆಯಿತು.
ಹ್ಞೂ ಹ್ಞೂ
ಅವರು ಬೇರೆ ಮನೆಗೆ ಹೋಗಿ ಸಾಲನೂ ತೀರಿಸ್ಕೊಂಡು ಬೇರೆ ಮನೆಗೆ ಲೀಸ್ಗೆ ಹಾಕ್ಕೊಂಡ್ರು.
ಹ್ಞೂ
ಅದಾದಮೇಲೆ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ದಾರೆ ಇವಾಗ. ಮಕ್ಳುಗಳು ಏನು ಕೆಲಸ ಮಾಡಬೇಕು ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತಿಗೂ ಒಂದು ಎರಡು ಮೂರು ಕೆಲಸಗಳಿಗೆ ಬರ್ತಾರೆ, ಮಾಡಿಸ್ಕೊಂಡು ಹೋಗಿದ್ದಾರೆ ಅವರು ಕೂಡ.
ಹ್ಞೂ
ನಾವು ಬ್ಯುಸಿ ಇರೋ ಕಾರಣಗಳಿಂದ ಬೇರೆ ಬೇರೆ ಕೆಲಸಗಳನ್ನು ಅಟೆಂಡ್ ಮಾಡೋವಂಥ ಪರಿಸ್ಥಿತಿಗಳು ಇವಾಗ ಇತ್ತು ಇಷ್ಟು ದಿವಸವರೆಗೂ.
ಹ್ಞೂ
ಈಗ ಅದನ್ನು ತೊಗೊಂಡಿದ್ದೀನಿ, ಮತ್ತು ಈಗ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ದಿವಸ ತಿಳಿಸ್ಲಿಲ್ಲ ಅರವಿಂದ್ ಸರ್ಗೆ, ಇವಾಗ ತಿಳಿಸಿದ್ದೀನಿ. ಯಾವುದೇ ಲ್ಯಾಂಡ್ಗಳಿದ್ದರೂ ಕೂಡ ನಾನು ನೆಕ್ಸ್ಟ್ ಮಂತಿಂದ ನಾನು ಅದನ್ನು ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ತೊಗೊಂಡೇನೆ. ಯಾಕಂದರೆ ಈ ಮಂತ್ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಏಪ್ರಿಲ್ ಒಂದನೇ ತಾರೀಕು ಮೇಲಿಂದ ನಾನು ಯಾವುದೇ ಜಾಗದ ವಿಷಯಗಳನ್ನ ನೀವು ಪೇಪರ್ ಚೆನ್ನಾಗಿದೆ, ಅಣ್ಣ ತಮ್ಮಂದಿರು ಅಕ್ಕ ತಂಗಿರುಗಳು ಪನ್ ಕನ್ವಿನ್ಸ್ ಆಗ್ತಿಲ್ಲ, ನಂಗೆ ಸೇಲ್ ಆಗೋ ಥರ ಮಾಡಿಕೊಡಿ ಅಂತಂದರೆ ಅದಕ್ಕೇನು ಖರ್ಚು ವೆಚ್ಚ ನಾವೇನು ತೊಗೊಳ್ತೀವೋ ಅದನ್ನು ತೊಗೊಂಡು ನಿಮ್ಗೆ ಅದೇನು ಸೇಲ್ ಮಾಡಿಕೊಡ್ಬೇಕು ಒಂದೂವರೆ ತಿಂಗಳು ಎರಡು ತಿಂಗಳಲ್ಲಿ ಅದು ನಿಮಗೆ ನಾನು ಸೇಲ್ ಮಾಡಿಕೊಡೋಷ್ಟು ಒಂದೂವರೆ ತಿಂಗಳಷ್ಟೊತ್ತಿಗೆ ಆಗುತ್ತೆ.
ಹ್ಞೂ ಸೊ ಇದು ಬಂದು ಸೇಲ್ ಅಂದರೆ ನೀವು ಯಾರೋ ಕಸ್ಟಮ್ ಬ್ರೋಕರ್ನೋ ಇಲ್ಲ ಕಸ್ಟಮರ್ನೋ ಇಟ್ಕೊಂಬರೋದಿಲ್ಲ, ಅಲ್ಲಿ ಏನು ತೊಂದರೆ ಇದೆ ಅದನ್ನು ಕ್ಲಿಯರ್ ಮಾಡಿ ಸೊ ಪರಿಹಾರ ಮಾಡಿದಾಗ ಆಟೋಮೆಟಿಕ್ಕಲ್ಲಿ ಜನ ಬಂದು ಅದನ್ನು ತೊಗೋತಾರೆ.
ಹಾಂ ಹಾಂ ಅಲ್ಲಿರೋ ತೊಂದರೆಗಳನ್ನ ಸರಾಗ ಮಾಡಿಕೊಡ್ತೀವಿ, ಅಲ್ಲಿ ವೇನ ಫ್ರೀ ಮಾಡಿಕೊಡ್ತೀವಿ. ಹೌದು, ಆದರೆ ಜನಗಳಿಗೆ ನಿಯತ್ತಿರಬೇಕು ಸರ್. ಯಾಕಂದರೆ ಇನ್ನೊಂದೇನಂತಂದರೆ ನನ್ನ ಹತ್ರ ಜಾಗ ಖಾಲಿ ಮಾಡಿಕೊಡಿ ಅಥವಾ ಸೇಲ್ ಮಾಡಿಕೊಡಿ ಅಥವಾ ತೊಗೊಳ್ಬೇಕು ಅಂತಂತ ಬಂದವ್ರಿಗೆ ನಮಗೆ ನಮ್ಮದೇನಿದೆ ನಮಗೇನು ಕೊಡಬೇಕು ಅನ್ನೋದನ್ನು ಕರೆಕ್ಟಾಗಿ ಅದನ್ನು ತಲುಪಿಸಿದಾಗ ಅವ್ರಿಗೇನು ಕೆಲಸ ಆಗುತ್ತೋ ಅದು ನೀಟಾಗಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅವ್ರಿಗೆ ಕೆಲಸ ಆಗಬೇಕು, ಇಲ್ಲಿ ನಮಗೆ ಸೇವೆ ಆಗಬೇಕು ದೇವಿದು, ಅಷ್ಟೇ ಉದ್ದೇಶ ಇಲ್ಲಿ ಬಂದಿರುತ್ತೆ.
ಹ್ಞೂ ಹ್ಞೂ
ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಅಷ್ಟೇ.
ಹ್ಞೂ
ಈಗ ನಿಮಗೊಂದು ಕೆಲಸ ಆಗಬೇಕು, ನಮಗೊಂದು ಕೆಲಸ ಆಗಬೇಕು. ಯಾಕಂದರೆ ದಿನನಿತ್ಯ ಪೂಜೆಗಳಾಗಲಿ ಅಥವಾ ದೇವಿಗೆ ಆರಾಧನೆ ಮಾಡೋದ್ರಿಂದ ಎಷ್ಟು ಖರ್ಚು ವೆಚ್ಚಗಳಿರ್ತವೆ ನಮಗೆ ಗೊತ್ತಿರುತ್ತೆ.
ಹ್ಞೂ ಹೌದು.
ನಿಮಗೆ ಕೆಲಸ ಆಗಬೇಕಂದ್ರೆ ಅದಕ್ಕೂ ಖರ್ಚುಗಳಿರ್ತವೆ, ಅದಕ್ಕೇನು ಆಗಬೇಕು ಅದನ್ನಾಗಿರುತ್ತೆ. ಇನ್ನೊಂದು ಏನಂತಂದರೆ ನಾವೇ ಕಸ್ಟಮರ್ನ ಕರ್ಕೊಂಡು ಬರೋದಲ್ಲ, ಅದು ಸ್ಪೆಷಲ್ ಅಟ್ರಾ ಅಟ್ರಾಕ್ಷನ್ ಅಂತ ಹೇಳ್ಬೋದು ಜನಗಳಿಗೆ.
ಹ್ಞೂ ಹ್ಞೂ
ತೊಗೊಳ್ಬೇಕು, ನಾನೇ ತೊಗೊಳ್ತೀನಿ ನಾನೇ ತೊಗೊತೀನಿ ಅಂತ ಮುಗಿ ಬಿದ್ದು ಬಂದು ತೊಗೊಳ್ಳೋಂಥ ಪರಿಸ್ಥಿತಿ ಬಂದುಬಿಡ್ಬೋದು. ಆ ಥರ ನೀವೇ ನೋಡ್ತೀರ ನೆಕ್ಸ್ಟು, ಆ ಥರ ಪರಿಸ್ಥಿತಿ ಬಂದ್ಬಿಡುತ್ತದು. ನಾನು ತೊಗೊತೀನಿ ಅಂತ ಅಡ್ವಾನ್ಸು ತೊಗೊಂಬಂದು ಇಟ್ಕೊಂಡು ಕೂತು ಮಾತಾಡ್ಬಿಡ್ಬೇಕು, ಆ ಥರ ಪರಿಸ್ಥಿತಿ ಬಂದ್ಬಿಡುತ್ತದು, ಹಂಗಿರುತ್ತೆ.
ಸೊ ಇದೊಂದು ವಿಚಾರ ತಮ್ಮ ಗಮನಕ್ಕೆ ತಿಳಿಸಿ ತಿಳಿಸಿದ್ದೀವಿ. ಕೆಲವೊಂದು ತುಂಬ ಒಳ್ಳೆ ಒಳ್ಳೆ ಲೇಔಟ್ಗಳು ಮಾಡಿರ್ತಾರೆ, ಕೆಲವೊಂದಷ್ಟು ಒಳ್ಳೆ ಒಳ್ಳೆ ಸೈಟ್ಗಳನ್ನ ಸೇಲ್ ಮಾಡೋದಕ್ಕೆ ತುಂಬಾ ಶ್ರಮ ಪಡ್ತಾ ಇರ್ತಾರೆ.
ಅಡ್ವಾನ್ಸ್ಗಳು ಕೊಟ್ಟು ಪೇಮೆಂಟ್ಗಳು ಕೊಡೋಕ್ಕಾಗ್ದಿರ ಬಿಟ್ಟಿರೋ ಸುಮಾರು ಕೇಸುಗಳಿದ್ದಾವೆ. ಸೊ ಆ ಥರ ನಿಂತಿರೋವುಗಳನ್ನ ಸರಾಗವಾಗಿ ಸೇಲ್ ಆಗಬೇಕು, ಒಂದು ಕೆಲಸ ಕೈ ಇಟ್ಮೇಲೆ ಅದು ಸಲೀಸಾಗಿ ಆಗಿಬಿಡ್ಬೇಕು. ಸೊ ಆ ಥರದ್ದೊಂದು ಪರಿಹಾರದ ಮಾರ್ಗ ಗುರುವರು ಕೊಡೋತಾ ಕೊಡ್ತಾ ಇರೋದು ನೆಕ್ಸ್ಟು. ಸೊ ಇದೊಂದು ವಿಚಾರನ ತಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಅವಶ್ಯಕತೆ ಇರೋರು ಇದನ್ನು ಬಳಸ್ಕೋಬೇಕು ಅಂತ ಕೇಳ್ಕೊತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಗುರುವರ ಜೊತೆ ಮಾತಾಡ್ತೀನಿ, ನೋಡ್ತಾ ಹೋಗಿ ಎಪಿಸೋಡ್. ನಮಸ್ಕಾರ.